ಗಾಗಲ್ಸ್ ಚೆನ್ನಾಗಿದೆ, ಸರಿ ಹಾಕೋಣಲ್ಲ, ನೋಡೋಣ ಲುಕ್ ಹೇಗಿದೆ ನೋಡಿ, ಕಮೆಂಟ್ ಮಾಡಿ. ಯಾರು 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 ಸುಂದರ, ಯಾರು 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 ಸುಂದರ. ಈ ಗಾಗಲ್ಸು ಬ್ಲ್ಯಾಕು, ನಾನು ಕೂಡ ಬ್ಲ್ಯಾಕ್. ಬನ್ನಿ ಗಾಯ್ಸ್, ಇವತ್ತಿನ ವಿಡಿಯೋ ಶುರು ಮಾಡೋಣ. ಏನು ಮಾಡೋಣಪ್ಪ ವಿಡಿಯೋ ಶುರು ಮಾಡೋದ್ರೆ? ಏನು ಏನು ಸಿನಿಮಾ ಶೂಟಿಂಗ್ ಮಾಡ್ತಿದ್ಯಾ? ಅಥವಾ ಈ ಪೆನ್ ತಗೊಂಡು ನಾನು ಪೆನ್ ಸೇಲಿಗಿದೆ ಸೇಲಿಗಿದೆ ಅಂತ ಸೇಲ್ ಮಾಡ್ತೀಯ? ಥಿಂಕ್ ಮಾಡಿ ಗುರು, ಥಿಂಕ್ ಮಾಡಿ ಸ್ವಲ್ಪ. ಏಯ್, ಕೊನೆಗೆ ಏನು ಹೇಳ್ಬೇಕಂತ ಅಂದ್ಕೊಂಡಿದ್ದೆ ಅದನ್ನಾರ ಹೇಳಪ್ಪ. ಹೇಳ್ತೀನಿ ಕೇಳು. ಬುಕ್ಕಿದೆ, ಪೆನ್ ಇದೆ, ಬುಕ್ ಪೆನ್ ತಗೊಂಡು ಸೇಲ್ ಮಾಡ್ಬೇಕಾ? ಸೇಲ್ ಮಾಡೋಂಗಿದ್ರೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಸೇಲ್ ಮಾಡ್ತೀನಿ ಗುರು, ಇಲ್ಲಿ ಸೇಲ್ ಮಾಡೋಕ್ಕಲ್ಲ. ಇದ್ರ ಹಿಂದೆ ಒಂದು ಕತೆ ಇದೆ, ಸ್ಟೋರಿ ಇದರಲ್ಲಿ ಬರವಣಿಗೆ ಇದೆ. ಬರೆದ್ರೆ ಬರೆಯುತ್ತೆ, ಬಿಸಾಕಿದ್ರೆ ಕೆಳಗೆ ಬೀಳುತ್ತೆ. ಏನಪ್ಪ ಮಾಡ್ಬೇಕಂತ ವಿಡಿಯೋ ಶುರು ಆಗುತ್ತೆ. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮನೆ ಹುಡುಗ Ajay Creators. ವಿಷಯ ಏನಪ್ಪ ಅಂದರೆ, ಈ ಯೂಟ್ಯೂಬ್ ಅನ್ನೋದು ಒಂದು ದೊಡ್ಡದು ಪ್ಲ್ಯಾಟ್ಫಾರಮ್, ಸ್ಟೇಜ್, ಲೈಫ್ ಟರ್ನಿಂಗ್ ಏನೋ ಅಂತಾರಲ್ಲ, ನನ್ನ ಜೀವನ ಸಕ್ಸಸ್ಫುಲ್ ಆಗಿಬಿಡ್ತು, ನನ್ನ ಜೀವನ ಒಂದು ಹಂತಕ್ಕೆ ಸ್ಟೆಪ್ ಬೈ ಸ್ಟೆಪ್ ಮೇಲೆ ಬಂದ್ಬಿಡ್ತು. ಈ ಎಲ್ಲ ಬಡ ಕಲಾವಿದರಿಗೆ ಒಂದು ಅದ್ಭುತವಾದ ಪ್ಲ್ಯಾಟ್ಫಾರಮ್, ವೇದಿಕೆ, ಒಂದು ಗುರಿ ಮುಟ್ಟುವ ಒಂದು ಒಳ್ಳೆ ಏನು ಹೇಳ್ತಾರೆ ಅದಕ್ಕೆ, ಶಕ್ತಿ, ಸ್ಫೂರ್ತಿ, ದಾರಿ. ಈ ಅತಿಯಾದ ಒಂದು ನಂಬಿಕೆಯನ್ನು ಇಟ್ಕೊಂಡು ಅವರು ಮಾಡ್ತಕ್ಕಂಥ ಎಲ್ಲ ಕೆಲಸ ಜೊತೆಗೆ ನಂದು ಒಂದು ಇರಲಿ ಈ ವಿಡಿಯೋ ಒಂದು ಯೂಟ್ಯೂಬ್ನಲ್ಲಿ ಅನ್ನೋ ಒಂದು ಆಸೆ ಇಟ್ಕೊಂಡು ತುಂಬ ಕಷ್ಟ ಬಿದ್ದು ಎಫೆಕ್ಟ್ ಹಾಕಿ ಟೈಮೇ ಮನೆಗೆ ಕೊಡದೆ ಎಲ್ಲ ಟೈಮ್ನೇ ಅವ್ರ ಕೆಲಸಕ್ಕೆ ಬಿಟ್ಟು ಜೊತೆಗೆ ಈ ಯೂಟ್ಯೂಬನ್ನು ಒಂದು ವೇದಿಕೆಯನ್ನು ಚಾಯ್ಸ್ ಮಾಡಿ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಎಲ್ಲರೂ ಯೂಟ್ಯೂಬ್ ಮಾಡ್ತಾರೆ? ಯಾಕೆ? ವೈ? ಕೊನೆಗೂ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನಂದು ವಿಡಿಯೋ ವೈರಲ್ ಆಯಿತು.
ವೈರಲ್ ಆಯಿತು ಗುರು, ವೈರಲ್ ಆಯಿತು. ಒಂದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಎಕ್ಸ್ಟರ್ಡೇ, ನಿನ್ನೆ ಗುರುವಾರ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. 25.10 million, 25.10 million ಒಂದು ವಿಡಿಯೋ ಫುಲ್ ವೈರಲ್ ಆಗಿದೆ. ನನಗೆ ಶಾಕ್ ಗುರು, ಏನು ಗುರು ಈ ವಿಡಿಯೋ ಇಷ್ಟೊಂದು ವೈರಲ್ ಆಗಿದೆ? 25.10 million video ಅಂದರೆ ತಮಾಷೆನಾ? ನಾನು ಖುಷಿಯಾಗಿ ನನ್ನ ಬೈಕು, ನನ್ನ ಕಾರು ಎಲ್ಲ ಮಾರಿಬಿಟ್ಟು ನನ್ನ ಫ್ರೆಂಡ್ಸಿಗೆ ಎಲ್ಲರಿಗೂ ಪಾರ್ಟಿ ಕೊಡಿಸ್ಬಿಟ್ಟಿದ್ವಿ. <laughs> ಎಲ್ರಿಗೂ ಪಾರ್ಟಿ ಕೊಡಿಸ್ಬಿಟ್ಟಿದ್ದು ಗುರು.